ಇವತ್ತು ಕಲ್ಕೆರೆ ವಾರ್ಡ್ನಲ್ಲಿ ಬಿ ಜೆ ಪಿಯಿಂದ ಬಂದಿರುವಂಥ ಬಿ ಜೆ ಪಿಯಿಂದ ಬಂದಿರುವಂಥ ಅಭ್ಯರ್ಥಿಗೆ ಕಾಂಗ್ರೆಸ್ನಲ್ಲಿ ಸೀಟ್ ಕೊಡಬೇಕಂತ ಇದ್ದಾರೆ. ನಾವು ಕಾಂಗ್ರೆಸ್ಸಿನ ಕಾರ್ಯಕರ್ತರು. ನಮ್ಮ ಸನ್ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಹಾಗೂ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ದಾರೆ. ಕೆ ಪಿ ಸಿ ಸಿಯ ಅಂದರೆ ನಮ್ಮಂಥ ಒಬ್ಬ ಕಟ್ಟೆ ಕಡೆಯ ಕಾರ್ಯ ಕಟ್ಟೆ ಕಡೆಯ ಕಾರ್ಯಕರ್ತರಿಗೆ ನಾವು ಜಿ ಬಿ ಎಲೆಕ್ಷನ್ಸಲ್ಲಿ ಸೀಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೂ ನಮ್ಮ ರಾಜ್ಯಸಭಾ ಸದಸ್ಯರು ಹಾಗೂ ಕೆ ಪಿ ಸಿ ಸಿ ರಾಜ್ಯ ಕಾರ್ಯಾಧ್ಯಕ್ಷರು ಆದ ಜಿ ಸಿ ಚಂದ್ರಶೇಖರ್ ಸಾಹೇಬ್ರು ಕಾರ್ಯಕರ್ತರಿಗೇ ಕಾರ್ಯಕರ್ತರಿಗೇ ಸೀಟ್ ಕೊಡ್ತೀವಿ, ಕಾರ್ಯಕರ್ತರನ್ನ ಬೆಳೆಸ್ತೀವಿ, ಹೊಸ ಯುವಕರನ್ನ ಬೆಳೆಸ್ತೀವಿ ಅಂತ ಹೇಳಿದ್ದಾರೆ. ಈಗ ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಯಾರು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿ ಅಭ್ಯರ್ಥಿಯಾಗಿರ್ತಾರೋ ಅವರಿಗೆ ಸೀಟ್ ಕೊಡ್ತೀವಿ ಅಂತ ಹೇಳಿ ಮಾತುಕತೆ ನಡೀತಾ ಇದೆ. ಅಲ್ಲಿರೋ ಸ್ಥಳೀಯ ಮುಖಂಡರುಗಳು ಹೇಳ್ತಾ ಇದ್ದಾರೆ. ನಾನು I N B C W ಎಫ್ನ ರಾಜ್ಯ ಯುವ ಅಧ್ಯಕ್ಷನಾಗಿ ರಾಜ್ಯಾದ್ಯಂತ ಕೆಲಸಗಳನ್ನ ಮಾಡಿದ್ದೀನಿ ಮತ್ತು ಅಕ್ಟೋಬರ್ ಮೂವತ್ತೊಂದಕ್ಕೆ ರಾಷ್ಟ್ರೀಯ ಸಂಕಲ್ಪ ದಿವಸನ ಇದೇ ನಮ್ಮ ಭಾರತ್ ಜೋಡೋ ಆಡಿಟೋರಿಯಮಲ್ಲಿ ಯಶಸ್ವಿಯಾಗಿ ಮಾಡಿದ್ದೀವಿ ಮತ್ತು ಕಾರ್ಮಿಕ ದಿನಾಚರಣೆಯನ್ನು ಯಲಹಂಕ ಅಂಬೇಡ್ಕರ್ ಭವನದಲ್ಲಿ ಮಾಡಿದ್ದೀವಿ. ಇದೇ ರೀತಿ ಅನೇಕ ಕಾರ್ಯಕ್ರಮಗಳನ್ನ ನಾವು I N B C W ಎಫ್ನ ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಅಧ್ಯಕ್ಷರಾದ ದಿನೇಶ್ ದಿನೇಶ್ ಸಾಹೇಬ್ರು ಅವರ ನೇತೃತ್ವದಲ್ಲಿ ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ನಾನು ಕೇಳ್ಕೊಳ್ಳೋದೇನಂದರೆ, ಬಿ ಜೆ ಪಿಯಿಂದ ವಲಸೆ ಬಂದಿರೋಂಥವ್ರಿಗೆ ಯಾವುದೇ ಕಾರಣಕ್ಕೂ ಸೀಟ್ಗಳನ್ನ ಕೊಡಬಾರ್ದು, ಜಿ ಬಿಯಲ್ಲಿ ಸೀಟ್ ಕೊಡಬಾರ್ದು. ಅವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸೋನಿಯಾ ಗಾಂಧಿಯವರ ಬಗ್ಗೆ, ಇಂದಿರಾ ಗಾಂಧಿಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಂಥ ಬಿ ಜೆ ಪಿ ಅಭ್ಯರ್ಥಿಗಳಿಗೆ ಇವತ್ತು ಕರ್ಕೊಬಂದು ಕಾಂಗ್ರೆಸ್ಸಲ್ಲಿ ಸೀಟ್ ಕೊಟ್ಟರೆ ಸಾಮಾನ್ಯ ಕಾರ್ಯಕರ್ತರಾಗಲಿ ಕಾಂಗ್ರೆಸ್ ಬಗ್ಗೆ ವಿಶ್ವಾಸ ಹೇಗೆ ಬರುತ್ತೆ? ಬಿ ಜೆ ಪಿಯವ್ರನ್ನ ಕರ್ಕೊಬಂದು ಯಾವುದೇ ಕಾರಣಕ್ಕೂ ಸೀಟ್ ಕೊಡಬಾರ್ದು. ಕಾರ್ಯ ನಮ್ಮಂಥ ಕಾರ್ಯಕರ್ತರಿಗೆ ಸೀಟ್ ಕೊಡಬೇಕು. ಬೆಂಗಳೂರು ಪೂರ್ವ ಜಿ ಬಿ ಯ ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ಕಲ್ಕೆರೆ ವಾರ್ಡ್ ನಂಬರ್ ಸಿಕ್ಸನ್ನ ಪ್ರಬಲ ಆಕಾಂಕ್ಷಿ ಆಗಿದ್ದೀನಿ. ನಾನು ಆ ವಾರ್ಡ್ನಲ್ಲೇ ವಾಸವಾಗಿರೋದು. ಅಲ್ಲಿ ಇಪ್ಪತ್ತು ಸಾವಿರದ ಓಟ್ಗಳಿದ್ದಾವೆ. ಆ ಓಟ್ ಆ ಮತದಾರರೆಲ್ಲ ನನಗೆ ಸಾವಿರದ ಒಂದು ಸಾವಿರದ ಒಂದು ದೇಣಿಗೆ ಕೊಟ್ಟು ಇವತ್ತೇನು ನಾವು ಐವತ್ತು ಸಾವಿರ ರೂಪಾಯಿ ಡಿ ಡಿ ಕಟ್ಟಿದ್ದೀವಿ ಕೆ ಪಿ ಸಿ ಸಿ ಆಫೀಸ್ಗೆ. ಜನಗಳೇ ನನಗೆ ದೇಣಿಗೆ ಕೊಟ್ಟು ನೀವೇ ನಮ್ಮ ಅಲ್ಲಿ ಕಾರ್ಪೊರೇಟರ್ ಆಗಬೇಕು, ನೀವು ಸ್ಥಳೀಯವಾಗಿ ಏನು ಅಧಿಕಾರ ಇಲ್ದಿರ ಕೆಲಸ ಮಾಡ್ತಾ ಇದ್ದೀರಾ, ಅಧಿಕಾರ ಅಧಿಕಾರ ಬಂದಾಗ ಇನ್ನೂ ಹೆಚ್ಚು ಕೆಲಸ, ಹೆಚ್ಚು ಶಕ್ತಿ ನಿಮ್ಗೆ ಬರುತ್ತೆ ಅಂತ ಹೇಳಿ ಅವರೇ ನನಗೆ ದೇಣಿಗೆ ಕೊಟ್ಟು ಇವತ್ತು ನಾನು ಕೆ ಪಿ ಸಿ ಸಿ ಕಚೇರಿ ಏನು ಡಿ ಡಿ ಇವತ್ತು ಕೊಟ್ಟು ಇವತ್ತು ಫೈಲಿಂಗ್ ಮಾಡಿದ್ದೀನಿ. ಅದು ನನ್ನ ವಾರ್ಡ್ನ ಜನಗಳೇ ಕೊಟ್ಟಿರೋದು. ನಾವಲ್ಲಿ ನೋಟ್ ಕೊಟ್ಟು ಓಟ್ ಕೇಳ್ತಾ ಇಲ್ಲ, ಜನಗಳೇ ನೋಟ್ ಕೊಟ್ಟು ಓಟು ಹಾಕ್ತೀವಿ ಅಂತ ನನಗೆ ಧೈರ್ಯ ತುಂಬಿದ್ದಾರೆ. ಈ ನಿಟ್ಟಿನಲ್ಲಿ ಅಲ್ಲಿ ಸ್ಥಳೀಯವಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಯಾರು ಬಿಜೆಪಿ ಅಭ್ಯರ್ಥಿ ಆಗಿದ್ರು ಆ ಅವರು ಇವತ್ತು ಕಾಂಗ್ರೆಸ್ ಬರ್ ಬಂದಿದ್ದಾರೆ. ಅದು ನಮ್ಮ ಎರಡ್ ಸಾವಿರದ ಇಪ್ಪತ್ತ್ಮೂರು ಎಲೆಕ್ಷನ್ ಆದ್ಮೇಲೆ ಕೆ ಆರ್ ವಿಧಾನಸಭಾ ಕ್ಷೇತ್ರ ಸೋತ ಮೇಲೆ ಅವರೆಲ್ಲ ಹೋದ ವರ್ಷ ಬಂದು ಎಲ್ಲ ಸೇರ್ಪಡೆ ಆಗಿದ್ದಾರೆ. ಅವತ್ತು ಕಾಂಗ್ರೆಸ್ ಗೆಲ್ಲೋದಕ್ಕೆ ಯಾರು ಅವರು ಜ ಯಾರು ಅವರು ಜೊತೆಲಿ ಇರಲಿಲ್ಲ. ಈ ನಿಟ್ಟಿನಲ್ಲಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಬಿ ಜೆ ಪಿಯಿಂದ ಬಂದಿರೋರಿಗೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಸೀಟ್ ಕೊಡಬಾರ್ದು. ನಮ್ಮಂಥ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸೀಟ್ ಕೊಡಬೇಕು. ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ದಾರೆ, ಒಬ್ಬ ಯುವಕರನ್ನ ತರ್ತೀವಿ ನಾವು, ಜಿ ಬಿ ಎಲೆಕ್ಷನ್ ಮುಂದೆ ತರ್ತೀವಿ. ಎರಡ್ ಸಾವಿರದ ಇಪ್ಪತ್ತೆಂಟು ಎಲೆಕ್ಷನ್ ನಾವೆಲ್ಲ ಕೆಲಸ ಮಾಡಬೇಕು. ಮುಂದೆ ಇಪ್ಪತ್ತೆಂಟರಲ್ಲಿ ನಾವು ಎಲೆಕ್ಷನ್ ಗೆಲ್ಸ್ಕೊಂಡ್ ಬರ್ಬೇಕು. ಕಾಂಗ್ರೆಸ್ನ ಮತ್ತೊಮ್ಮೆ ಕರ್ನಾಟಕ ಕರ್ನಾಟಕ ತರಬೇಕು ಅನ್ನೋ ಕೆಲಸದಲ್ಲಿ ನಾವು ಮಾಡ್ತೀವಿ.